ನಮಸ್ಕಾರ ಸ್ನೇಹಿತರೆ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ತಮಿಳುನಾಡು ರಾಜಕಾರಣದಲ್ಲಿ ಒಂದು ರೀತಿ ಬಿರುಗಾಳಿ ಏಳ್ತಾ ಇದೆಯಾ ಅಂತ, ಅದರಲ್ಲೂ ಬಿಜೆಪಿ ಒಳಗಡೆ, ಭಾರತೀಯ ಜನತಾ ಪಕ್ಷದ ಒಳಗಡೆ ಒಂದು ಬಿರುಗಾಳಿ ಏಳುವಂತಹ ಚಾನ್ಸಸ್ ಇದೆ. ಏನಪ್ಪ ಆಯ್ತಾಗ ತಮಿಳುನಾಡು ರಾಜಕಾರಣದಲ್ಲಿ ಅಂದರೆ, ಏನು ತಮಿಳುನಾಡಿನಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಒಂದಷ್ಟು ಕೆಲಸಗಳನ್ನು ಮಾಡಿ ಒಂದು ಹಂತಕ್ಕೆ ತಮಿಳುನಾಡಲ್ಲಿ ಬಿಜೆಪಿಯನ್ನು ಜನಪ್ರಿಯಗೊಳಿಸಿದ ಖ್ಯಾತಿ ಯಾರ್ಯಾರು ಸಿಗುತ್ತೆ ಅಂದರೆ ಅದು ಅಣ್ಣಾಮಲೈ. ಬಿಜೆಪಿ ಮೊದಲಿಂದ ಇತ್ತು, ಆದರೆ ಅಣ್ಣಾಮಲೈ ಯಾವಾಗ ಭಾರತೀಯ ಜನತಾ ಪಕ್ಷದ ಚುಕ್ಕಾಣಿಯನ್ನು ಹಿಡಿತಾರೋ ಆಗ ಆ ಬಿಜೆಪಿಗೆ ಒಂದು ವೇಗ ಸಿಗುತ್ತೆ, ಅಲ್ಲಿ ಒಂದು ಸ್ಪೀಡ್ ಸಿಗುತ್ತೆ ತಮಿಳುನಾಡಲ್ಲಿ. ಅಣ್ಣಾಮಲೈ ಎಂಟ್ರಿ ಆದ ನಂತರ, ಭಾರತೀಯ ಜನತಾ ಪಕ್ಷಕ್ಕೆ ಅಣ್ಣಾಮಲೈ ಎಂಟ್ರಿ ಆದ ನಂತರ ಆ ಒಂದು ಭಾರತೀಯ ಜನತಾ ಪಕ್ಷಕ್ಕೆ ತನ್ನದೇ ಆದಂಥ ವೇಗ ಸಿಗುತ್ತೆ, ಅಲ್ಲಿ ಒಂದಷ್ಟು ಜನಪ್ರಿಯತೆಯನ್ನು ಗಳಿಸುತ್ತೆ. ಕರ್ನಾಟಕದಲ್ಲಿ ಅಣ್ಣಾಮಲೈ IPS ಅಧಿಕಾರಿಯಾಗಿ ಹಲವು ಕಡೆ ಕೆಲಸವನ್ನು ಮಾಡ್ತಾರೆ. ದಕ್ಷಿಣ ಕನ್ನಡದಿಂದ ಚಿಕ್ಕಮಗಳೂರವರೆಗೂ ಕೂಡ ಕೆಲಸವನ್ನು ಮಾಡ್ತಾ ಬರ್ತಾರೆ ಅಣ್ಣಾಮಲೈ ಅವರು. ಒಂದು ಹಂತಕ್ಕೆ ಒಂದಷ್ಟು ಹೆಸರುಗಳನ್ನು ಗಳಿಸಿರ್ತಾರೆ ಅಣ್ಣಾಮಲೈ, ಒಂದಷ್ಟು ಹೆಸರನ್ನು ಗಳಿಸ್ಕೊಂಡಿರ್ತಾರೆ. ಸೊ ಅದರಲ್ಲೂ ನಮ್ಮ ಕೆಲವೊಂದು ಮೀಡಿಯಾಗಳು, ಗೋಧಿ ಮೀಡಿಯಾಗಳೆಲ್ಲವೂ ಕೂಡ ಅಣ್ಣಾಮಲೈನ ಸಿಂಗಮ್ ಅಂತ ಕರೀತಾರೆ. ಸಿಂಗಮ್ ಅಂತ ಕರೆಯಕ್ಕೆ ಸ್ಟಾರ್ಟ್ ಮಾಡ್ತವೆ. ಕರ್ನಾಟಕದ ಸಿಂಗಮ್ ಅಂತ ಕರೀಲಿಕ್ಕೆ ಆರಂಭಿಸ್ತವೆ. ಇದೇ ಸಂದರ್ಭದಲ್ಲಿ ಏನು ಅಣ್ಣಾಮಲೈ ಜನಪ್ರಿಯತೆ ಜಾಸ್ತಿ ಆಗ್ತಾ ಹೋಗುತ್ತೋ ತಮಿಳುನಾಡಲ್ಲೂ ಕೂಡ ಅಣ್ಣಾಮಲೈ ಫೇಮಸ್ ಆಗ್ತಾ ಹೋಗ್ತಾರೆ. ತಮಿಳುನಾಡು ಮೂಲದ IPS ಅಧಿಕಾರಿ ಅಣ್ಣಾಮಲೈಯವರು ಅಲ್ಲೂ ಕೂಡ ಫೇಮಸ್ ಆಗ್ತಾರೆ. ಕಾರಣ ಏನಂತ ಅಂದರೆ, ಅವರು ಒಂದು ಏನು ಅತ್ಯಂತ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿದಂಥ ಅಣ್ಣಾಮಲೈ UPSC pass ಮಾಡ್ಕೊಂಡು IPS ಅಧಿಕಾರಿಯಾಗಿರ್ತಾರೆ. ಸೊ ಇದು ಒಂದು ರೀತಿ ಸ್ಫೂರ್ತಿದಾಯಕವಾಗಿ ಅಲ್ಲಿದ್ದಂಥ ಯುವ ಜನಾಂಗವನ್ನು ಕೂಡ ಸೆಳೀತಾ ಇರುತ್ತೆ. ಸೊ ಹಾಗಾಗಿ ಅಣ್ಣಾಮಲೈ ಅವರು ಏನಾದರೂ ತಮಿಳುನಾಡು ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟರೆ ತಮಿಳುನಾಡಲ್ಲಿ ಬಿಜೆಪಿಯನ್ನು ಕಟ್ಟಬಹುದು ಅನ್ನೋ ಒಂದು ದುರಾಲೋಚನೆ, ಕುತಂತ್ರ ಚಾಣಕ್ಯನ ತಲೆಯಲ್ಲಿ ಬರುತ್ತೆ. ಸೊ ಆ ಯಾವಾಗ ಚಾಣಕ್ಯನ ತಲೆಯಲ್ಲಿ ಈ ಕುತಂತ್ರ ಬರುತ್ತೋ ಅಣ್ಣಾಮಲೈಯವ್ರನ್ನ ಭಾರತೀಯ ಜನತಾ ಪಕ್ಷಕ್ಕೆ ಕರ್ಕೊಂಡೋಗ್ತಕ್ಕಂಥ ಯೋಜನೆಯನ್ನ ಮಾಡ್ತಾರೆ. ಜೊತೆಗೆ ಅವರು IPS ಹುದ್ದೆಗೆ ರಾಜೀನಾಮೆಯನ್ನು ನೀಡಿ ತಮಿಳುನಾಡಿಗೆ ಬಂದು ಬಿಜೆಪಿಯನ್ನ ಕಟ್ಟಲಿಕ್ಕೆ ಏನೆಲ್ಲ ಕೆಲಸಗಳು ಬೇಕೋ ಅದನ್ನ ಚಾಣಾಕ್ಷ ಮಾಡಲಿಕ್ಕೆ ಆರಂಭಿಸ್ತಾರೆ. ಸೊ ಆಗ ಯಾವ ಥರನಪ್ಪ ಈಗ IPS ಅಧಿಕಾರಿ ಆಗಿರ್ತಕ್ಕಂಥ ಅಣ್ಣಾಮಲೈ ರಾಜೀನಾಮೆ ಕೊಡಬೇಕಲ್ಲ, ಹೇಗಪ್ಪ ಅವ್ರು ರಾಜೀನಾಮೆ ಕೊಡ್ತಾರೆ, ಹೇಗೆ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಕೊಳ್ತಾರೆ ಅಂತ ಅಂದಾಗ ಅವ್ರಿಗೆ ನೆನಪಾಗದೆ ಅಣ್ಣಾಮಲೈ ಸ್ನೇಹಿತ ಇರ್ತಾನಲ್ಲ, ಅವನು ತಮಿಳುನಾಡಲ್ಲಿ ಒಂದು ರಿಯಲ್ ಎಸ್ಟೇಟ್ ಏಜೆನ್ಸಿಯನ್ನು ನಡೆಸ್ತಾ ಇರ್ತಾರೆ. ಆ ರಿಯಲ್ ಎಸ್ಟೇಟ್ ಲೇಔಟ್ಗಳೇನು ಮಾಡ್ತಾ ಇರ್ತಾರೆ ಅಣ್ಣಾಮಲೈ ಸ್ನೇಹಿತ, ಆ ಲೇಔಟ್ಗಳ ಮೇಲೆ ಅಣ್ಣಾಮಲೈ ಹೂಡಿಕೆಯನ್ನು ಮಾಡಿರ್ತಾರೆ.
ಅಣ್ಣಾಮಲೈ ಆ ಲೇಔಟ್ಗಳು ಮತ್ತು ಆ ಏಜೆನ್ಸಿಯಲ್ಲಿ ಪಾರ್ಟ್ನರ್ಶಿಪ್ ಆಗಿರ್ತಾರೆ. ಏನು ರಿಯಲ್ ಎಸ್ಟೇಟ್ ಕಂಪನಿ ಇರುತ್ತೆ, ಆ ಕಂಪನಿಯ ಪಾಲುದಾರರಾಗಿರ್ತಾರೆ. ಈ ವಿಚಾರವನ್ನು ತಿಳಿದಂಥ ಭಾರತೀಯ ಜನತಾ ಪಕ್ಷದ ನಾಯಕರು ಆ ಸ್ನೇಹಿತನ ಹೆಗಲ ಮೇಲೆ ಬಂದೂಕಿಟ್ಟು ಅಣ್ಣಾಮಲೈ IPS ಹುದ್ದೆಗೆ ಶೂಟ್ ಮಾಡ್ತಾರೆ. ಸೊ ಆಗ ಅಣ್ಣಾಮಲೈ ರಾಜೀನಾಮೆಯನ್ನು ಕೊಟ್ಟು ಭಾರತೀಯ ಜನತಾ ಪಕ್ಷವನ್ನು ಸೇರೋದನ್ನು ಬಿಟ್ಟರೆ ಬೇರೆ ಯಾವುದೇ ದಾರಿಗಳಿರಲ್ಲ. ಸೊ ಹಾಗಾಗಿ ಅಣ್ಣಾಮಲೈ ತನ್ನ ಹುದ್ದೆಗೆ ರಾಜೀನಾಮೆಯನ್ನು ನೀಡಿ ಸೇರ್ಪಡೆಯನ್ನು ಗೊಳ್ತಾರೆ ಭಾರತೀಯ ಜನತಾ ಪಕ್ಷವನ್ನು. ಸೊ ಸೇರಿದ ಬಿಡಪ್ಪ, ಅಣ್ಣಾಮಲೈ ಒಬ್ಬ ಒಳ್ಳೆಯ ಅಧಿಕಾರಿಯಾಗಿದ್ದರು ಕರ್ನಾಟಕದಲ್ಲಿ, ಇದ್ದಿದ್ದಾಗೆ ರಾಜೀನಾಮೆ ಕೊಟ್ಟು ಹೋದ್ರೂ ಪರವಾಗಿಲ್ಲ, ಅಲ್ಲಿ ಬಿಜೆಪಿಯಲ್ಲಿ ಹಂತ ಹಂತವಾಗಿ ಬೆಳೆದು ರಾಜ್ಯಾಧ್ಯಕ್ಷರ ಹುದ್ದೆಗೆ ನೇಮಕ ಆಗ್ತಾರೆ. ಹಾಗೆಂತೂ ತುಂಬ ಜನ ಖುಷಿ ಕೂಡ ಪಟ್ಟರು, ಓ ಪರವಾಗಿಲ್ಲ, IPS ಹುದ್ದೆಗೆ ರಾಜೀನಾಮೆ ಕೊಟ್ಟರು ಕೂಡ ಏನು ನಷ್ಟ ಆಗಲಿಲ್ಲ, ಸೊ ಗುಡ್, ಬಿಜೆಪಿಯ ರಾಜ್ಯಾಧ್ಯಕ್ಷ ಆಗಿವ್ರೆ, ಮುಂದೊಮ್ಮೆ ಅವರು ತಮಿಳುನಾಡು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಮಟ್ಟಕ್ಕೂ ಕೂಡ ಬಿಲ್ಡಪ್ ಕೊಟ್ಟರು ಕೆಲವರು. ಅದರಲ್ಲೂ ಕೂಡ ನಮ್ಮ ಗೋಧಿ ಮೀಡಿಯಾಗಳಂತೂ ತಮಿಳುನಾಡಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದಾಯಿತು, ಅಧಿಕಾರಕ್ಕೆ ಭಾರತೀಯ ಜನತಾ ಪಕ್ಷ ಬಂದಾಯಿತು, ಅಣ್ಣಾಮಲೈ ಚೀಫ್ ಮಿನಿಸ್ಟರ್ ಹಾಗೆ ಆಯಿತು ಅನ್ನೋ ಥರದಲ್ಲಿ ಬಿಂಬಿಸಿದ್ವು. ಇಂಥ ಅಣ್ಣಾಮಲೈ ಏನು ಅಲ್ಲಿ ರಾಜ್ಯಾಧ್ಯಕ್ಷ ಕೈಕಟ್ಟಿ ಕೂರಲಿಲ್ಲ. ರಾಜ್ಯಾಧ್ಯಕ್ಷ ಆದ ಕೂಡಲೇ ಅವ್ರು ಮಾಡಿದ ಮೊದಲ ಕೆಲಸ ಏನಂತಂದರೆ, ಚಾಣಕ್ಯನ ಜೊತೆ ಮಾತನಾಡಿ ಅಲ್ಲಿ AIADMK ಜೊತೆ ಇತ್ತಲ್ಲ ಸಂಬಂಧ, BJP ಮೊದಲಿಂದ ಕೂಡ ತಮಿಳುನಾಡಲ್ಲಿ AIADMK ಜೊತೆ ಹೊಂದಾಣಿಕೆಯನ್ನು ಮಾಡ್ಕೊಂಡು ರಾಜಕಾರಣವನ್ನು ಮಾಡುತ್ತೆ. ಆ ಹೊಂದಾಣಿಕೆ ರಾಜಕಾರಣಕ್ಕೆ ಬ್ರೇಕ್ ಹಾಕಿದ್ರು. AIADMKನ ದೂರ ಇಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಒಂದು ಹಂತಕ್ಕೆ AIADMK ಮತ್ತು DMK ಇವೆರಡನ್ನೂ ಕೂಡ ಸಮಾನಾಂತರವಾಗಿ ವಿರೋಧಿಸ್ಕೊಂಡು ರಾಜಕಾರಣವನ್ನು ಮಾಡಲು ಆರಂಭಿಸಿದ್ರು ಅಣ್ಣಾಮಲೈ. ನಂತರ MP ಚುನಾವಣೆ ಬರುತ್ತೆ. ಆ MP ಚುನಾವಣೆಯಲ್ಲಿ, ಆ MP ಚುನಾವಣೆ ಬರುವ ವೇಳೆಗೆ ಅಣ್ಣಾಮಲೈಯವರು ಪಾದಯಾತ್ರೆಗಳನ್ನು ಮಾಡ್ತಾರೆ. ಆ ಪಾದಯಾತ್ರೆಗಂತೂ ತುಂಬ ಎಲ್ಲಿ ಹೋಗಲಿ ಎಲ್ಲ ಜನ ಸೇರ್ತಾ ಇರ್ತಾರೆ. ಜೊತೆಗೆ ಮೋದಿ ಅವರನ್ನು ಕರೆಸಿ ಕಾರ್ಯಕ್ರಮವನ್ನು ಮಾಡ್ತಾರೆ. ಆ ಪಾದಯಾತ್ರೆ ನಂತರ ಆ ಕಾರ್ಯಕ್ರಮಕ್ಕೆ ತುಂಬ ಜನ ಸೇರ್ತಾರೆ, ತುಂಬಾನೇ ಜನ ಸೇರ್ತಾರೆ. ಆ ದೊಡ್ಡ ಜನಸಾಗರವನ್ನು ನೋಡಿದಂಥ ಮೋದಿ ಅಣ್ಣಾಮಲೈ ಅವ್ರನ್ನ ಬೆನ್ನು ತಟ್ಟಿ ಹುರಿದುಂಬಿಸ್ತಾರೆ, ನೀವು ಅಧಿಕಾರವನ್ನು ಹಿಡಿಬಹುದು, ಭಾರತೀಯ ಜನತಾ ಪಕ್ಷವನ್ನು ತಮಿಳುನಾಡಲ್ಲಿ ಅಧಿಕಾರಕ್ಕೆ ತರಬಹುದು ಅನ್ನೋ ಮಾತುಗಳನ್ನು ಕೂಡ ಮೋದಿಯವರು ಆಡ್ತಾರೆ. ಆದರೆ ನಂತರ ಅಲ್ಲಿ MP ಚುನಾವಣೆ ಆಗುತ್ತೆ. MP ಚುನಾವಣೆ ಆದಾಗ ತಮಿಳುನಾಡಲ್ಲಿ ಭಾರತೀಯ ಜನತಾ ಪಕ್ಷ ಎಲ್ಲ ಏನು ಚುನಾವಣೆ ಮುಗಿದ ತಕ್ಷಣ ಇಡೀ ನಮ್ಮ ಗೋಧಿ ಮೀಡಿಯಾಗಳಿದಾವಲ್ಲ, ಗೋಧಿ ಮೀಡಿಯಾಗಳು ಒಂದು ರೀತಿಯಲ್ಲಿ ಬಂಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತವೆ. ಭಾರತೀಯ ಜನತಾ ಪಕ್ಷ ಬಹುತೇಕ ಸೀಟ್ಗಳನ್ನು ಗೆಲ್ಲುತ್ತೆ, ಬಹುತೇಕ ತಮಿಳುನಾಡಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲುವ ಮೂಲಕ ಭಾರತೀಯ ಜನತಾ ಪಕ್ಷ ಅತಿ ದೊಡ್ಡ ಪಕ್ಷವಾಗಿ ಬರುತ್ತೆ ತಮಿಳುನಾಡಲ್ಲಿ, ಅತಿ ಹೆಚ್ಚು ಸ್ಥಾನಗಳನ್ನು ತಮಿಳುನಾಡಲ್ಲಿ ಬಿಜೆಪಿ ಈ ಸರಿ ಗೆಲ್ಲುತ್ತೆ ಅನ್ನೋ ವಿಚಾರವನ್ನು ಬಿಂಬಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಚುನಾವಣೆ ಆಗಿ ರಿಸಲ್ಟ್ ಬರುತ್ತೆ, ಬೇರೆಯವರೆಲ್ಲ ಗೆಲ್ಲೋದು ಬಿಡಿ, ಸ್ವತಃ ಅಣ್ಣಾಮಲೈ ಕೂಡ ಗೆಲ್ಲಲ್ಲ, ಸ್ವತಃ ಅಣ್ಣಾಮಲೈ ಕೂಡ ಚುನಾವಣೆಯಲ್ಲಿ ಗೆಲ್ಲಲ್ಲ, ಸೋಲನ್ನ ಕಾಣ್ತಾರೆ. ಬಟ್ ಸೋತ್ರು ಕೂಡ ಒಂದು ಫೈಟ್ ಕೊಟ್ಟು ಸೋಲ್ತಾರೆ, ಅಣ್ಣಾಮಲೈ ಫೈಟ್ ಕೊಟ್ಟು ಸೋಲ್ತಾರೆ. ಜೊತೆಗೆ ಮತ್ತಿನ್ನೊಂದೇನಂತಂದ್ರೆ, ಫೈಟ್ ಕೊಟ್ಟು ಸೋತದ್ರ ಜೊತೆಗೆ ವೋಟ್ ಶೇರ್ ಇದೆಯಲ್ಲ, ಬಿಜೆಪಿಯ ವೋಟ್ ಶೇರ್ 18%ಗೆ ರೈಸ್ ಆಗುತ್ತೆ. 18% ವೋಟ್ ಶೇರ್ ಪಡೆಯುತ್ತೆ BJP for the first time. ತಮಿಳುನಾಡಲ್ಲಿ 18% ವೋಟ್ ಶೇರನ್ನು ಅದು ಪಡೆಯುತ್ತೆ. ಆದರೆ ಅದರ ಜೊತೆ ಇನ್ನೊಂದು ಪಕ್ಷ ಇರ್ತಾರಲ್ಲ AIADMK, AIADMK ಕೇವಲ 8% ವೋಟ್ ಶೇರ್ ಪಡೆಯುತ್ತೆ, ಕೇವಲ 8%. ಆದರೆ ಬಿಜೆಪಿ 18% ವೋಟ್ ಶೇರ್ ಪಡೆಯುತ್ತೆ. ಅಣ್ಣಾಮಲೈ ಕೂಡ ತೀವ್ರತರವಾದಂಥ ಫೈಟ್ ಕೊಟ್ಟು ಸೋಲನ್ನು ಅನುಭವಿಸಿರ್ತಾರೆ. ಆದರೆ ನಂತರ ಯಾವಾಗ ಒಂದು ಸೀಟನ್ನು ಪಡೆಯಲ್ವೋ ಆಗ ಬಿಜೆಪಿ ಹೈಕಮಾಂಡ್ಗೆ ಅಣ್ಣಾಮಲೈ ಮೇಲೆ ಒಂದು ರೀತಿ ಬೇಸರ ಆಗುತ್ತೆ. ಹೈಕಮಾಂಡ್ ಜೊತೆಗೆ ತಮಿಳುನಾಡಲ್ಲಿ ಇದ್ದಂಥ ಎಷ್ಟೋ ಜನ ಬಿಜೆಪಿ ನಾಯಕರುಗಳು ಅಣ್ಣಾಮಲೈನ ವಿರೋಧಿಸ್ಲಿಕ್ಕೆ ಆರಂಭಿಸಿರ್ತಾರೆ ಅಷ್ಟೊತ್ತಿಗಾಗಲೇ. ಜೊತೆಗೆ AIADMK ದೂರ ಇಟ್ಟಿದ್ರಿಂದಲೇ ನಾವು ಒಂದು ಸೀಟನ್ನು ಗೆಲ್ಲಲಿಕ್ಕಾಗಲಿಲ್ಲ, ನಾವಿಬ್ರು ಹೊಂದಾಣಿಕೆಯಿಂದ ಕೆಲಸವನ್ನು ಮಾಡಿದರೆ, AIADMK ಜೊತೆ ನಾವು ಒಟ್ಟಾಗಿ ಹೋಗಿದ್ರೆ ನಾವು ಅತಿ ಹೆಚ್ಚು ಸೀಟ್ಗಳನ್ನ ಗೆಲ್ಬೋದಿತ್ತು, ಕೊನೆ ಪಕ್ಷ ಒಂದು 4-5 MP ನಾದ್ರೂ ಗೆದ್ಕೋಬೋದಿತ್ತು ನಾವು, ಬಿಜೆಪಿಯವರು 3-4 MP ಆದರೂ ಗೆಲ್ಬೋದಿತ್ತು ಅನ್ನೋ ವಾದವನ್ನು ಅಣ್ಣಾಮಲೈನ ವಿರೋಧಿ ಗುಂಪು ಹೈಕಮಾಂಡ್ ಮುಂದಿಡುತ್ತೆ. ಹೈಕಮಾಂಡ್ಗೂ ಕೂಡ ಸರಿ ಅನಿಸುತ್ತೆ. ಕೂಡಲೇ ಹೈಕಮಾಂಡ್ AIADMK ಜೊತೆ ಮೈತ್ರಿಗೆ ಮುಂದಾಗುತ್ತೆ. ಆ ಮೈತ್ರಿಗೆ ಮುಂದಾದ ಸಂದರ್ಭದಲ್ಲಿ AIADMK ಮೊದಲಿರ್ತಕ್ಕಂಥ ಕಂಡೀಷನ್ ಏನಂದ್ರೆ, ಅಣ್ಣಾಮಲೈ ಅವ್ರನ್ನ ಬಿಜೆಪಿಯಿಂದ ಹೊರಗೆ, ಸಾರಿ, ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕಿತ್ತಾಕಬೇಕು. ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ್ರೆ ಮಾತ್ರ AIADMK ನಿಮ್ಮ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊಳ್ಳುತ್ತೆ ಅನ್ನೋ ಮಾತುಗಳನ್ನ ಆಡ್ತಾರೆ. ಸೊ ಆಗ ಅಣ್ಣಾಮಲೈ ಅವ್ರನ್ನ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕಿತ್ತಾಕತ್ತೆ, ಕಿತ್ತೊಗೆಯುತ್ತೆ ಅಣ್ಣಾಮಲೈ ಅವ್ರನ್ನ. ಆಗ ಅಣ್ಣಾಮಲೈ ಬಿಜೆಪಿಯಿಂದ ಸ್ವಲ್ಪ ಅಂತರವನ್ನ ಕೈಕೊಳ್ಳಿಕ್ಕೆ ಆರಂಭಿಸ್ತಾರೆ. ಯಾವಾಗ ಅಣ್ಣಾಮಲೈ ಬಿಜೆಪಿಯಿಂದ ಅಂತರವನ್ನ ಕೈಕೊಳ್ಳಿಕ್ಕೆ ಆರಂಭಿಸ್ತಾರೋ ಮತ್ತೆ ಅದೇ ಸ್ನೇಹಿತನ ಹೆಗಲ ಮೇಲೆ ಬಿಜೆಪಿಯ ಹೈಕಮಾಂಡ್ ಬಂದೂಕಿಟ್ಟುತ್ತೆ. ಮತ್ತೆ ಅವನ ಗೆಳೆಯನ ಏನು ಅಣ್ಣಾಮಲೈ ಇರ್ತಾರಲ್ಲ, ಅಣ್ಣಾಮಲೈ ಫ್ರೆಂಡ್ನ ರಿಯಲ್ ಎಸ್ಟೇಟ್ ಏಜೆನ್ಸಿ ಮೇಲೆ ರೈಡ್ ಆಗುತ್ತೆ, IT raid ಮಾಡುತ್ತೆ. ಅಲ್ಲಿದ್ದಂಥ ಅಣ್ಣಾಮಲೈಗೆ ಸಂಬಂಧಪಟ್ಟ ಹಲವಾರು ದಾಖಲೆಗಳನ್ನ IT ಅಧಿಕಾರಿಗಳು, ED ಅಧಿಕಾರಿಗಳು ಎತ್ಕೊಂಡು ಹೋಗ್ತಾರೆ. ಆಗ ಮತ್ತೆ ಪುನಃ ಅನಿವಾರ್ಯವಾಗಿ ಅಣ್ಣಾಮಲೈ ಬಿಜೆಪಿಯಲ್ಲಿ ಆಕ್ಟಿವ್ ಆಗ್ತಾರೆ. ಚೌಟಿ ತಗೊಂಡು ಬೀದಿಲಿ ನಿಂತ್ಕೊಂಡು ಹೊಡ್ಕೋತಾರೆ.
ಹೊಡ್ಕೊಳ್ಳುವ ಮುಖಾಂತರ ನಾನು DMKಯನ್ನು ವಿರೋಧಿಸ್ತಾ ಇದ್ದೇನೆ, DMK ಇದ್ರ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತೀನಿ ಅಂತ ಎಲ್ಲರಿಗೂ ತೋರಿಸ್ತೀನಿ ಅಂತ ಒಂದು ಡ್ರಾಮವನ್ನು ಕ್ರಿಯೇಟ್ ಮಾಡ್ತಾರೆ ಅಣ್ಣಾಮಲೈ. ಒಂದು ಡ್ರಾಮಾ ಕ್ರಿಯೇಟ್ ಮಾಡ್ತಾರೆ. ಬೀದಿಯಲ್ಲಿ ನಿಂತ್ಕೊಂಡು ಚೌಟಿಲಿ ಹೊಡ್ಕೊತಾರೆ, ಬರಿಗಾಲಲ್ಲಿ ನಡೀತಾರೆ, ಬರಿಗಾಲಲ್ಲಿ ನಡೀತಾರೆ. ಇಂತಹ ಪ್ರತಿಭಟನೆಗಳನ್ನ ಮಾಡುವ ಮುಖಾಂತರ ನಾನು ಬಿಜೆಪಿಯಲ್ಲಿ ಆಕ್ಟಿವ್ ಆಗಿದ್ದೀನಿ ಅಂತ ಹೈಕಮಾಂಡ್ಗೆ ತೋರಿಸುವಂತ ಒಂದು ಡ್ರಾಮವನ್ನು ಕ್ರಿಯೇಟ್ ಮಾಡ್ತಾರೆ ಅಣ್ಣಾಮಲೈ. ನಿಜವಾದ ಹೋರಾಟ ಅಲ್ಲ ಇವು, ನಿಜವಾದ ಹೋರಾಟಗಳು ಅಲ್ವೇ ಅಲ್ಲ, ನಿಜವಾದ ಹೋರಾಟಗಳೇ ಬೇರೆ. ನಿಜವಾದ ಹೋರಾಟಗಳು ಅಂತಂದ್ರೆ ಜನರ ಬಳಿ ಹೋಗ್ಬೇಕು, ಜನರಿಗೋಸ್ಕರ ಕೂರ್ಬೇಕು, ಅದು ಜನರಿಗೆ ಬಳಿ ಹೋಗ್ತಕ್ಕಂಥದ್ದು. ಎಲ್ಲೋ ನಿಂತ್ಕೊಂಡು ಚೌಟಿಲಿ ಹೊಡ್ಕೊಳ್ಳೋದು ಮಾರಮ್ಮಂತರ ಅಂತ ಒಂದು ಆಕ್ಚುಲಿ ಅಂತ ಪ್ರತಿಭಟನೆಗಳ ಅಗತ್ಯ ಇಲ್ಲ. ಅಂತಹ ಪ್ರತಿಭಟನೆಗಳನ್ನ ಕೇಂದ್ರದ ಗಮನ ಸೆಳೀಲಿಕ್ಕೆ, ಜೊತೆಗೆ ನಾನು ಬಿಜೆಪಿಯಲ್ಲಿ ಆಕ್ಟಿವ್ ಆಗಿದ್ದೀನಿ, ದಯಮಾಡಿ IT ಮತ್ತು EDಯನ್ನು ತಡೆ ಹಿಡೀರಿ ಅಂತ ಒಂದು ಮೆಸೇಜನ್ನು ಕೊಡಲಿಕ್ಕೆ ಆ ರೀತಿ ಹೋರಾಟಗಳನ್ನು ಮಾಡ್ತಾರೆ ಅಣ್ಣಾಮಲೈ. ನಂತರ ವಿದೇಶಕ್ಕೆ ಹೋಗ್ತಾರೆ. ನಾನು ಅದು ಕಲಿತೀನಿ, ನಾನೇನೋ ಕಲ್ತ್ಕೊ ಬರ್ತೀನಿ, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ಸ್ ಏನೇನೋ ಅಂತ ಹೇಳ್ಕೊಂಡು ಒಂದು ಡಿಪ್ಲೊಮಾ ಪದವಿ ತಗೊಂಡು 6 ತಿಂಗಳ ನಂತರ ಮತ್ತೆ ವಾಪಸ್ ಬರ್ತಾರೆ. ಬಂದ ನಂತರ ಅಣ್ಣಾಮಲೈ ಅವರು ಎಷ್ಟು ಮಟ್ಟಿಗೆ ಮೂಲೆ ಗುಂಪು ಮಾಡ್ತಾರೆ ಬಿಜೆಪಿಯಲ್ಲಿ ಅಂದ್ರೆ, ಅವ್ರನ್ನ ಒಬ್ಬ ರಾಜ್ಯಾಧ್ಯಕ್ಷರಾಗಿದ್ದಂಥ ಅಣ್ಣಾಮಲೈನ 6 ಕ್ಷೇತ್ರಗಳಿಗೆ ಸೀಮಿತಗೊಳಿಸ್ತಾರೆ. ನೀವು ಆ 6 ಕ್ಷೇತ್ರದ ಉಸ್ತುವಾರಿಯನ್ನು ನೋಡ್ಕೊಳ್ಳಿ ಅಂತ ಹೇಳುತ್ತೆ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್. ಯಾವಾಗ ಇಡೀ ರಾಜ್ಯ ಬಿಜೆಪಿ ನಾನು ಹೇಳ್ದಂಗೆ ಕೇಳ್ತಾ ಇತ್ತು, ಆದ್ರೆ ಇವತ್ತು ಕೇವಲ 6 ಕ್ಷೇತ್ರಗಳಿಗೆ ಮಾತ್ರ ನನ್ನ ಸೀಮಿತಗೊಳಿಸಿದ್ರು ಅಂತ ಅಣ್ಣಾಮಲೈ ಗೊತ್ತಾಗುತ್ತೋ, ಖುದ್ದು ಹೋಗ್ತಾರೆ ಅಣ್ಣಾಮಲೈ. ಏನು ಬೇಕಾದ್ರಾಗ್ಲಿ, ಲಾಸ್ಟಿಗೆ ಕರ್ಕೊಂಡೋಗಿ ನಾನು ಜೈಲೊಳಗೆ ಕೂರಿಸಿದ್ರು ಪರವೇ ಇಲ್ಲ, ನಾನಂತೂ ಆ 6 ಕ್ಷೇತ್ರಗಳಲ್ಲಿ ಉಸ್ತುವಾರಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ನಿನ್ನೆ ರಾಜೀನಾಮೆಯನ್ನು ಬಿಸಾಕಿದ್ದಾರೆ, ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಅದೇ ಸಂದರ್ಭದಲ್ಲಿ ಅದೇ ಸಮಯಕ್ಕೆ ಸರಿಯಾಗಿ ವಿಜಯ್ ಏನಿದ್ದಾರೆ, ದಳಪತಿ ವಿಜಯ್ ಪಕ್ಷವನ್ನ ಕಟ್ತಾರೆ ತಮಿಳುನಾಡಲ್ಲಿ. ಈಗಿನ ಸಮೀಕ್ಷೆಗಳ ಪ್ರಕಾರ ಬಹುತೇಕ ವಿಜಯ್ ಅವರ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಮುಂದಿನ ಚುನಾವಣೆಯಲ್ಲಿ 100ಕ್ಕೆ 100 ವಿಜಯ್ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಅಂತ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. ಅದ್ರ ಜೊತೆಗೆ ಹೇಗೆ DMK ಪಕ್ಷ ಇದೆ, DMK ವಿರೋಧ ಪಕ್ಷದಲ್ಲಿ ಕೂರ್ಬೇಕಾಗತ್ತೆ ಅನ್ನೋ ವಿಚಾರವನ್ನು ಮುಂದಿಡ್ತಿದ್ದಾರೆ. ಹಾಗಾಗಿ ವಿಜಯ್ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊಂಡ್ರೆ ಒಂದು ಅಧಿಕಾರ ಸಿಗುವಂತ ಅವಕಾಶ ಇದೆ. ಜೊತೆಗೆ ಶಾಸಕರಾಗ್ಬೋದು, ಜೊತೆಗೆ ಉಪಮುಖ್ಯಮಂತ್ರಿ ಅಂತ ಹುದ್ದೆಯನ್ನ ಪಡ್ಕೋಬಹುದು ಅನ್ನೋ ದೂರಾಲೋಚನೆಯಿಂದ ಅಣ್ಣಾಮಲೈ ಬಿಜೆಪಿಯಿಂದ ಅಂತರವನ್ನು ಕಾಯ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತದೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಯಾಕೆಂದ್ರೆ ಈಗ ಇವ್ರು ಚುನಾವಣೆ ಮೂಮೆಂಟ್ ಒಳಗೆ ರಾಜೀನಾಮೆ ಕೊಟ್ಟವ್ರೆ. ಈಗ ಒಂದು ಪಕ್ಷವನ್ನು ಅಣ್ಣಾಮಲೈ ಕಟ್ತಾರೆ ಅಂದ್ರೆ ಅಷ್ಟು ಸುಲಭ ಸಾಧ್ಯ ಇಲ್ಲ. ಈಗ ಕಟ್ಟಿ ಅದು ಈ ಚುನಾವಣೆಗಂತೂ ಸಾಧ್ಯ ಇಲ್ಲ, ಅದೇನೋ ಮುಂದಿನ ಚುನಾವಣೆಗೆ ಅದು ವರ್ಕ್ ಆಗ್ಬೋದು, ಆಯ್ತಾ? ಸೊ ಹಾಗಾಗಿ ಈಗ ವಿಜಯ್ ಕೈಲಿ ಪಕ್ಷ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಅವರು AIADMK ಸೇರ್ಕೆತಾರ ಅಂದ್ರೆ AIADMKಯನ್ನ ಕಂಡ್ರಾಗಲ್ಲ, AIADMK ಅವರಿಗೆ ಅಣ್ಣಾಮಲೈ ಕಂಡ್ರಾಗಲ್ಲ. ಇನ್ನು DMK ಅಂದ್ರೆ DMKಗೂ ಅಣ್ಣಾಮಲೈಗೂ ಸಾಧ್ಯನೇ ಇಲ್ಲ. ಏಕೆಂದ್ರೆ ಅವರು ರಾಜಕಾರಣ ಆರಂಭಿಸಿದಾಗ ಕೂಡ, ಯಾವಾಗ ತಮಿಳುನಾಡು ರಾಜಕಾರಣ ಆರಂಭ ಆಯಿತು, ಆರಂಭ ಆದ ದಿನದಿಂದ DMKಯನ್ನು ವಿರೋಧಿಸ್ಕೊಂಡೇ ಬಂದಿದ್ದಾರೆ. ಬಟ್ ರಾಜಕಾರಣದಲ್ಲಿ ಹೇಳಲಿಕ್ಕಾಗಲ್ಲ, ಯಾವಾಗ ಬೇಕಾದ್ರೂ ಬದಲಾಗ್ಬೋದು, ತಮ್ಮ ಸಿದ್ಧಾಂತಗಳಿರ್ಬೋದು ಅಥವಾ ಅನಿಸಿಕೆಗಳು ಯಾವಾಗ ಬೇಕಾದ್ರೂ ಬದಲಾಗ್ಬೋದು. ಆದರೆ ರಾಜಕಾರಣದಲ್ಲಿ ಸಾಮಾನ್ಯವಾಗಿ ಹೇಳ್ತಾರೆ, ಯಾರು ಶಾಶ್ವತ ಶತ್ರುಗಳು ಅಲ್ಲ, ಯಾರು ಶಾಶ್ವತ ಮಿತ್ರರು ಅಲ್ಲ ಅಂತ ಹೇಳ್ಕೊಳ್ಳೋ ಮುಖಾಂತರ ಒಬ್ರಿಗೊಬ್ರು ಆಗಾಗ ಒಳ್ಳೊಳಗಡೆ ಹೊಂದಾಣಿಕೆ ಮಾಡ್ಕೊತಾ ಇರ್ತಾರೆ. ಬಟ್ ಅಣ್ಣಾಮಲೈ ಆ ಮಟ್ಟಕ್ಕೆ ಹೊಂದಾಣಿಕೆಯನ್ನ ಮಾಡ್ಕೊಳ್ತಾರ, ಅದು ಇಂಪಾರ್ಟೆಂಟ್. ಇಲ್ಲಿ ಅಣ್ಣಾಮಲೈ ಆ ಮಟ್ಟಕ್ಕೆ ಹೊಂದಾಣಿಕೆಯನ್ನ ಮಾಡ್ಕೋಬೇಕಲ್ಲ. ಈಗ ಅವ್ರು ರಾಜೀನಾಮೆಯನ್ನು ಕೊಡ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ಕಾರಣ ನನ್ನ ತಂದೆಗೆ ಹುಷಾರಿಲ್ಲ, ಸೊ ನಾನು ಫ್ಯಾಮಿಲಿ ಕಡೆ ಗಮನ ಕೊಡಬೇಕು, ಹಾಗಾಗಿ 6 ಕ್ಷೇತ್ರಗಳ ಉಸ್ತುವಾರಿಯನ್ನು ನೋಡ್ಕೊಳ್ಳೋಕೆ ಸಾಧ್ಯ ಇಲ್ಲ, ನನಗೆ ಬೇಡ ಅದು ಅಂತೇಳಿ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಆದರೆ ಮೂಲಗಳ ಪ್ರಕಾರ ಅವರು ಪಕ್ಷವನ್ನು ಬಿಡುವಂಥ ಚಾನ್ಸಸ್ ಹೆಚ್ಚಾಗಿದೆ. ಬಿಜೆಪಿಯನ್ನು ಬಿಟ್ಟು ಹೊರಗಡೆ ಬರೋದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಿದೆ. ಬಹುತೇಕ 100ಕ್ಕೆ 100 ಭಾರತೀಯ ಜನತಾ ಪಕ್ಷದಿಂದ ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ಮತ್ತೊಂದು ಪಕ್ಷವನ್ನು ಸೇರ್ತಕ್ಕಂಥ ಯೋಚನೆಯಲ್ಲಿದ್ದಾರೆ ಅಂತ. ಬಟ್ ಅದು ಯಾವ ಪಕ್ಷ ಅಂತ ಗೊತ್ತಿಲ್ಲ, ಇನ್ನೂ ಕೂಡ ಕನ್ಫರ್ಮ್ ಆಗಿ ಇಂಥದ್ದೇ ಪಕ್ಷಕ್ಕೆ ಹೋಗ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಆದರೆ ಅವರ ರಾಜಕೀಯ ಸಿದ್ಧಾಂತವನ್ನು ನೋಡಿದಾಗ DMK ಯಾವುದೇ ಕಾರಣಕ್ಕೂ ಅವ್ರ ಸಿದ್ಧಾಂತಕ್ಕೆ ಹೊಂದಾಣಿಕೆ ಆಗಲ್ಲ. ಜೊತೆಗೆ AIADMK ಅವರ ಒಂದು ಸಿದ್ಧಾಂತಕ್ಕೆ ಹೊಂದಾಣಿಕೆ ಆಗುತ್ತೆ, ಆದರೆ ಅವರು ಅವ್ರ ಜೊತೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದರೆ ಅವರಿಗೂ ಅವರಿಗೂ ಮುಖತಃ ಆಗಲ್ಲ. ಸೊ ಹಾಗಾಗಿ AIADMKಗೆ ಇವರು ಹೋಗಲ್ಲ. ಇನ್ನು ಉಳಿದಿರ್ತಕ್ಕಂಥ ಏಕೈಕ ಪಕ್ಷ ಆದರೆ ವಿಜಯ್ ಅವ್ರ ಪಕ್ಷ. ವಿಜಯ್ ಅವ್ರ ಪಕ್ಷದಲ್ಲೂ ಕೂಡ ಈಗ ಅಣ್ಣಾಮಲೈ ಜೊತೆ ಇಂಟ್ರೆಸ್ಟ್ ತೋರಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ವಿಜಯ್ ಕೂಡ ನೇರವಾಗಿ ಅವ್ರ ಜೊತೆ ಒಂದು ರೀತಿಯಲ್ಲಿ ಮಾತುಕತೆಯನ್ನು ಆಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ತಮ್ಮ ಪಕ್ಷಕ್ಕೆ ಬಂದರೆ ಒಂದು ಅತ್ಯುತ್ತಮವಾದ ಗೌರವವನ್ನು ಕೊಡ್ತೇವೆ, ಜೊತೆಗೆ ನೀವು ವಿಜಯ್ ಪಕ್ಷವನ್ನು ಸೇರ್ಪಡೆಗೊಂಡ್ರೆ ನಿಮ್ಮನ್ನ ವಿಜಯ್ ನಂತರದ ಸ್ಥಾನದಲ್ಲಿ ನಿಮ್ಮನ್ನ ಇಡ್ತಕ್ಕಂಥ ಚಾನ್ಸಸ್ ಇದೆ, ಹಾಗಾಗಿ ಸೇರ್ಪಡೆಗೊಳ್ಳಿ, ಒಂದು ಒಳ್ಳೆ ಪಕ್ಷ ಕಟ್ಟೋಣ, ಒಂದು ಇದು ಮಾಡೋಣ ಅನ್ನೋ ವಿಚಾರಗಳನ್ನು ಅವರು ಮುಂದಿಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಇವರು ಉಪಮುಖ್ಯಮಂತ್ರಿ ಹುದ್ದೆಯ ಡಿಮ್ಯಾಂಡ್ ಇಟ್ಟಿದ್ದಾರೆ ಅಣ್ಣಾಮಲೈ ಅವ್ರ ಮುಂದೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಬಟ್ ಇವೆಲ್ಲವೂ ಕೂಡ ಅಂತೆಕಂತೆ ಕ್ಲಾರಿಟಿ ಇಲ್ಲ ಯಾವುದಕ್ಕೂ ಕೂಡ, ಅಂತೆಕಂತೆ ವಿಚಾರಗಳು. ಬಹುತೇಕ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಎಲ್ಲವಕ್ಕೂ ಕೂಡ ಒಂದು ಕ್ಲಾರಿಟಿ ಬರುತ್ತೆ. ಆದರೆ ಅಣ್ಣಾಮಲೈಯವರು IPS ಅಂತ ಒಂದು ಹುದ್ದೆಗೆ ರಾಜೀನಾಮೆ ಕೊಟ್ಟು ಭಾರತೀಯ ಜನತಾ ಪಕ್ಷವನ್ನು ಸೇರ್ಪಡೆಗೊಂಡು ನಿಜವಾಗಲೂ ಒಂದು ರೀತಿ ಫೂಲ್ ಆದ್ರ ಅನ್ನಿಸ್ತಾ ಇದೆ, ಫೂಲ್ ಆದ್ರ ಅಂತ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಇವ್ರ ಜೊತೆನೆ ರಾಜೀನಾಮೆ ಕೊಟ್ಟಂತ ಸೆಂಥಿಲ್ ಕುಮಾರ್ ಅವ್ರಿಗೆ ಉತ್ತಮವಾದಂಥ ದೊಡ್ಡ ದೊಡ್ಡ ಹುದ್ದೆಯನ್ನು ಕೊಡ್ತಾ ಬಂದರು. ಇವತ್ತು ಅವರು MP, present sitting MP ಆಗಿದ್ದಾರೆ. ಅಲ್ಲಿ ಇಡೀ ತಮಿಳುನಾಡು ಕಾಂಗ್ರೆಸ್ ಉಸ್ತುವಾರಿ ಇವ್ರ ಕೈಲಿದೆ, ಸೆಂಥಿಲ್ ಕುಮಾರ್ ಅವ್ರ ಕೈಯಲ್ಲಿದೆ. ಅವು ಸೆಂಥಿಲ್ ಕುಮಾರ್ IAS ಅಧಿಕಾರಿಯಾಗಿ ಕೆಲಸ ದಕ್ಷಿಣ ಕನ್ನಡದಲ್ಲಿ ಕೆಲಸ ಮಾಡ್ತಾ ಇದ್ದಾಗ DC ಆಗಿ, ಅದೇ ದಕ್ಷಿಣ ಕನ್ನಡದಲ್ಲಿ IPS ಅಧಿಕಾರಿಯಾದಂಥ ಅಣ್ಣಾಮಲೈ ಅವರು SP ಆಗಿ ಕೆಲಸವನ್ನು ಮಾಡ್ತಾ ಇದ್ರು, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಆಗಿ ಕೆಲಸವನ್ನು ಮಾಡ್ತಾ ಇದ್ರು. ಆದರೆ ಅವರು ನೋಡಿದರೆ MP ಆಗಿದ್ದಾರೆ, ಬೇರೆ ಬೇರೆ ರಾಜ್ಯಗಳ ಉಸ್ತುವಾರಿಯನ್ನು ತಗೊಂಡು ಅಲ್ಲಿ ಗೆಲ್ಲಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಆದರೆ ಅಣ್ಣಾಮಲೈ ಅವರಿಗೆ ಅಂತ ಯಾವ ಅವಕಾಶವನ್ನು BJP ಕೊಡಲಿಲ್ಲ. ಆ ಮುಖಾಂತರ ಒಂದು ರೀತಿಯಲ್ಲಿ IPS ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಟು ಅಣ್ಣಾಮಲೈ ಫೂಲಾದ್ರ ಅಂತ ಅನ್ಸುತ್ತೆ. ವೀಕ್ಷಕರೇ, ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.